ಅವರು ಹೇಳಿದಾಗ ನಮಗೆಲ್ಲ ದುಃಖಕರವಾದಂತಹ ದಿನ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಹಾಗೂ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರವರ ಪರಿನಿರ್ವಾಣ ದಿನ ಇವತ್ತು. ಅವೆಲ್ಲ ಇವತ್ತೊಂದು ಆ, ಎಷ್ಟು ಅವ್ರ ಬಗ್ಗೆ ಬಣ್ಣಿಸಿದ್ರು ನಾವು ಸಾಲದು. ವರ್ಷದ ಮುನ್ನೂರ ಅರವತ್ತೈದು ದಿನನೂ ಅಂಬೇಡ್ಕರ್ ಅವರ ಬಗ್ಗೆ ನಾವು ತಿಳಿದ್ರು ಅದು ನಮಗೆ ಸಾಕಾಗ್ತದೆ. ಹಾಗಾಗಿ ಇವತ್ತು ಅವರ ಪರಿನಿರ್ವಾಣ ದಿನ ನಮಗೆಲ್ಲ ದುಃಖಕರವಂತಹ ದಿನ. ನಮ್ಮನ್ನೆಲ್ಲ ಒಂದು ಹಂತಕ್ಕೆ ಸ್ವತಂತ್ರವಾಗಿ ನೀವು ಬಾಳಿ ಅಂತ ನಮಗೆ ದಾರಿ ಹಾಕೊಟ್ಟು ಇವತ್ತು ನಾವೆಲ್ಲ ಸ್ವತಂತ್ರವಾಗಿ ಜನಪ್ರತಿನಿಧಿಗಳಾಗಿ, ಅಧಿಕಾರಿಗಳಾಗಿ ಸ್ವತಂತ್ರವಾಗಿ ಜನ ಇವತ್ತು ನೆಮ್ಮದಿಯಾಗಿ ಬಾಳ್ತಿದ್ದಾರೆ ಅಂದ್ರೆ ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಸಂವಿಧಾನ ಅಂತ ನಾವು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ.